ಹಾಂ.
ಮೂರು ವರ್ಷ ಆಯ್ತು ನಿಂತದಿದು.
ಹಾಂ.
ಹಾಂ.
ನಮ್ಮ ಹೆಸರು ಮಹಾಂತೇಶ್. ಈ ರೋಡು ಐದು ವರ್ಷದಿಂದ ಹಿಂಗೆ ಅದ ಟೋಟಲಿ. ಇಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಎಮ್ ಎಲ್ ಎ ಸಾಬ್ರು ಬಂದರು, ಎಮ್ ಎಲ್ ಎ ಸಾಬ್ರಿಗೂ ಹೇಳಿದೆವು, ಅವ್ರು ಭೀ ಏನು ಭೀ ಕೆಲಸ ಮಾಡಿಲ್ಲ. ಮತ್ತು ಇದು ಮಳೆಗಾಲದಿಂದ ಮನುಷ್ಯರಿಗೆ ನಡ್ಲಿಕ್ಕೆ ಬರಲ್ದು.
ಇದು ಟೆಂಡರ್ ಕೊಟ್ಟಿದೆ ರಹಿಮ್ಖಾನ್ ಸಾಬ್ರ, ಟೆಂಡರ್ ಎಲ್ಲ ಆಗ್ಯದ ಅಂತೇಳಿ.
ರಹಿಮ್ಖಾನ್ ಸಾಬ್ರ ಮೇಲೆ ಟೆಂಡರ್ ಆಗ್ಯದ. ಅವ್ರು ಮೊನ್ನೆ ಇದು ಪ್ರವಾಹ ಬಂದಿನಾಗ ಇಲ್ಲಿಗೆ ಬಂದಿದ್ರು, ವಿಸಿಟ್ ಕೊಟ್ಟಿದ್ರು ಕಟ್ಟೆ ಏನು ಭೀ ಕೆಲಸ ಮಾಡಿಲ್ಲ. ಹದಿನೈದು ದಿನ ಮಾಡ್ತೆ ಅಂದ್ರೆ ಅದು ಭೀ ಮಾಡಿಲ್ಲ. ಚಿಮ್ಕುಡ್ದವ್ರು ಇದಕ್ಕೆ ಏನೋ ಟೆಂಡರ್ ಹಿಡ್ದಾರಂತ, ಇನ್ನೂ ಕೆಲಸ ಅದ ಟೋಟಲಿ ಒಂದು ರೂಪಾಯಿ ಭೀ ಆಗಿಲ್ಲ.
ಏನೋ ಸರ್ ಚಿಂಕೋಳ ಹೆಸರು ತೊಗೊಂಡ್ರು ಇದು ಮಾಡಿದ್ರು?
ಅವ್ರು ಸೋಮನಾಥ್ ಕಂದುಗಳಿನೇ ಏನೋ ಅದ ಸರ್ ಅವ್ರ ಹೆಸರು.
ಸೋಮನಾಥ್ ಕಂದಗೋಳಿ.
ಹಾಂ, ಏನೋ ಅವರೇ ಬರ್ತಾರೆ, ಚಿಮ್ಕೊಡ್ದವರೇ ಬರ್ತಾರೆ ಇಲ್ಲಿ ನೋಡಕ್ಕೆ ಯಾಕೆ ಭೀ.
ಹಾಂ.
ಟೋಟಲಿ ಇದು ಮನ್ ಬಂದು ಒಂದು ಸಲ ಬಂದು ಖಾಲಿ ಆ ಕಡೆ ಈ ಕಡೆ ಸಾಫ್ ಮಾಡಿ ಹೋಗ್ಯಾರ, ಮತ್ತೊಂದು ಸಲ ಮರು ಬಿಟ್ಟಾರ. ಎರಡು ವರ್ಷ ಆಯ್ತು ಅವ್ರಿಗೆ ಬಂದೀಗಿನ.
ಟೆಂಡರ್ ಆಗಿ.
ಟೆಂಡರ್ ಆಗಿ ಎರಡು ವರ್ಷ ಆಗ್ಯದ ಅಂತಾರೆ, ಇನ್ನೂ ಇಷ್ಟೇ ಅದ ಇದು ರೋಡಿನ.
ಹಾಂ, ಯಾವ ಯಾವ ಆಫೀಸ್ನಾಗ ಸರ್ ಇದು?
ಇದು ಎಲ್ಲ ಆಗ್ಯದ ಅಷ್ಟ ನಮ್ಗೇನು ಕೊನೆಯಲ್ಲಿ ತಾಲೂಕು ಪಂಚಾಯತ್ ಆಗದ್ನ, ಜಿಲ್ಲಾ ಪಂಚಾಯತ್ ಆಗದ್ನ.
ಹಾಂ.
ಟೋಟಲಿ ಇದು ಆಗಿ ಎರಡು ವರ್ಷ ಆಗ್ಯದ, ಇದು ಹಂಗೆ ಅದ ಇದು ರೋಡ್ ಪೂರ.
ಹಾಂ.
ನಮ್ಮ ಹೊಲ ಇಲ್ಲೇ ಅದ. ನಮ್ಗಾರ ಈ ವರ್ಷ ಬ್ಯಾಸ್ಗೆ ಮಳೆಗಾಲದಿಂದ ಖಾಲಿ ಒಂದು ಒಂದು ಚೀಲ ಮಾಲ್ ಒಯ್ಲಾಕ ಬಂದಿಲ್ಲ.
ಹಾಂ.
ಎಂಟೆಂಟು ದಿವ್ಸ ಇಲ್ಲೇ ಬಿಟ್ಟು ಹೋಗಿದ್ದೇವೆ ಮಾಲೆಲ್ಲ. ಹೊಲಕ್ಕೆ ಬಂದಿಲ್ಲ, ಗಾಡಿ ತಂದಿನ ರೋಡ್ ಮೇಲೆ ನಿಂದ್ರಿಸಿ ಕೆಸರ ತುಂಬ್ಕೊಂಡ್ರು ಭೀ ಇಲ್ಲೇ ಬಿಟ್ಟು ಹೋಗಿದ್ದೆವು. ಈ ರೋ ಇಲ್ಲಿ ಈ ರೋಡಿಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ ರೀ. ಇದು ಆಗಿ ಹದಿನೈದು ವರ್ಷ ಆಗ್ಯದ ರೋಡಾಗಿ. ಇಲ್ಲೇ ಸಾಬ್ರಿಗೆ ಒಂದು ವಿನಂತಿ ಮಾಡ್ಕೊಳತ್ತಿದ್ದೆವು, ನೀವು ಬಂದು ಈ ರೋಡ್ ಎಂಬುದು ಕಂಪ್ಲೀಟ್ ಮಾಡಿಕೊಡ್ಬೇಕು. ಇಲ್ಲವ್ರು ನಾವು ಊರಿಗೆ ಊರು ಬಂದು ನಾವು ಡಿ ಸಿ ಆಫೀಸ್ ಮುಂದೆ ಧರಣಿ ಕೊಡ್ತೇವೆ ಅಂತ ಅವ್ರಿಗೆ ಹೇಳತ್ತಿದ್ದೇವೆ. ಅವ್ರು ಯಾಕಂದ್ರೆ ಪ್ರ ಇದು ಬಸನ್ಪುರ್ ಹಿಡ್ಕೊಂಡು ಚಿಲ್ಲರ್ಗಿ ತನಕ ಅದ.
ಯಾವ ಊರಿಂದ ಯಾವ ಊರಿಂದ ಯಾವ ಊರಿಗೆ ಅದ ಸರ್ ರೋಡ್ ಇದು? ಹಾಂ.
ಇಲ್ಲಿ ಬ್ರಿಡ್ಜಿನ ತನಕ ಅದ, ಚಿಲ್ಲರ್ಗಿ ಬ್ರಿಡ್ಜ್ ಅದ ಈಚೆಕೊಂದು ಹಳ್ಳ ಅದ, ಅಲ್ಲಿ ತನಕ ಅದ.
ಹಾಂ. ಹಾಂ.
ಅವ್ರು ಪೈಲೆಗ್ ಭೀ ಬಂದಿವ್ರಿ ಪ್ರವಾಹ ಆಗಿನಾಗ, ಮಾಡ್ಕೊಡ್ತೇವೆ ಅಂದಾರ, ಖಾಲಿ ಫೋನ್ ಮೇಲೆ ಮಾತಾಡ್ಯಾರ, ಆ ಕಡೆ ಹೋಗ್ಯಾರ, ಮತ್ತೆ ಬಂದಿಲ್ಲ ಇಲ್ಲಿಗೆ.
ಹಾಂ. ಹಾಂ. ಹಾಂ, ಈಗ ನಿಮ್ಮ ಆಗ್ರಹ ಏನದ?
ನಮ್ಮ ಆಗ್ರಹ ಏನದ ಅಂದ್ರೆ ಇದು ಜಲ್ದಿ ಸೆ ಜಲ್ದಿ ಇದು ರೋಡ್ ಆಗ್ಬೇಕು.
ಹಾಂ, ಆಗ.
ಮತ್ತು ಮತ್ತು ಮೇನ್ ಏನದ ಅಂದ್ರೆ ಇದು ಎರಡು ಕಳಿ ನಾಲಿ ಕೆದರ್ಸ್ಯಾರ, ಹೊಲ ನಮ್ಮೂನೇ ಅವ, ಇನ್ನ ಎದ್ರೊಳಗೆ ಭೀ ಹೋಗಿಲ್ರಿ.
ಹಾಂ.
ನಾವು ರೋಡಿನ ಕಡೆ ಕೊಟ್ಟಿದ್ದೇವೆ ಹೊಲ, ರೋಡೇ ಇಲ್ಲ. ಹದಿನೈದು ವರ್ಷ ಕೆಳಗೆ ಒಮ್ಮೆಳೆ ವಿಜಯ್ ಕುಮಾರ್ ಪಾಟೀಲ್ ಗಾದಗಿದವ್ರು ಇದ್ದಿನಾಗ ಆಗ್ಯದ, ಅದ್ರ ಬಾದ್ ಇದು ರೋಡೇ ಆಗಿಲ್ಲ, ಇನ್ನ ಹಂಗೆ ಅದ.
ಹಾಂ.
ಆಗ್ಯದ ಈಗ ಎರಡು ವರ್ಷ ಆಗ್ಯದ. ಹೋದ ವರ್ಷನೂ ಹಿಂಗೆ ಕೆಂಪು ಮಣ್ಣು ಹಾಕೋಗ್ಯಾರ, ಈ ವರ್ಷ ಭೀ ಕೆಂಪು ಮಣ್ಣು ಹಾಕೋಗ್ಯಾರ.
ಹಾಂ.
ಇನ್ನ ಅವ್ರು ಬರ್ತೆ ಅಂದ್ರೆ ಬಂದೇ ಇಲ್ಲ.
ಅಚ್ಚ.
परसों में अब ये रास्ता बहुत ख़राब हो गया सर। ये चुम चिल्लरी वाले चुमकोड़ा वाले तंडगरे सर इनो ऑर्डर लिए लिए थे लीडर रास्ता बनाने वास्ते। क्या है, कंकरे डाले, कंकरे डाल के उधर लाल मट्टी उधर डाले, कंकरे डाले। आदमियों को जाने आने बहुत तकलीफ हो रही सर। अब गाड़ियाँ जाते पूरा जाते को तो आदमी जो एक दो आदमी रहे तो भी बहुत लोड गिरा सर, जाने आने बहुत तकलीफ हो रही। अब ये क्या है, गाड़ियाँ जाने जा रहे पूरा गाड़ियाँ हेर ले रहे हैं सर, आदमियों को बहुत तकलीफ हो रही। जो गाड़ियाँ चलते को पूरा आंग हिल जा रहा, आराम नहीं हो रहा किसको भी, बहुत परेशानी है। रोड अब बना के अच्छा तीन चार साल पाँच साल हो रहा, ये कंकर डाले छोड़ डाले उसको ऐसे, इसको ना रिपेयरिंग ना क्या नहीं इसको पर सिर्फ माइक आ रहे एक दिन आठ दिन में एक बार, कभी तो ला रहे गाड़ियाँ फिर आ रहे छोड़ रहे जा रहे, इतना करे सर। क्या तो करो रहीम खान सर को ये गुजारिश करते हैं हम कि ज़रा ये रास्ता जो है चिल्लरी टू बसंतपुर वो जल्द से जल्द ज़रा अच्छा हो जाए तो आपकी बहुत बड़ी मेहरबानी होगी।
ಸಾಬ್ರೆ, ರಹೀಮ್ ಖಾನ್ ಸಾಬ್ರೆ, ರೋಡ್ ಇಲ್ಲ ಏನಿಲ್ಲ, ಇಕೋ ಬಿಟ್ಟಾರ ಹೋಗ್ಯಾರ, ಮುಳ್ಳೋಚೆ ಕಲ್ಲೋಚೆ ಜರ ನಮ್ಗೆ ಥೋಡೆ ನೀವೇ ಐಕ್ರಿ. ಊರ್ ಊರಿಗೆ ನಡೆದ್ರಿ ಖರೆ, ನಮ್ಮ ಊರಿಗೆ ಬರಲ್ ಉಂಟ್ರಿ, ನೋಡಲ್ ಉಂಟ್ರಿ. ಯಾಕೋ ಬಸನ್ಪುರ್ ಮೇಲೆ ನಿಗನೇ ಇಲ್ಲ ನಿಮ್ಮದು.
ಓಟಿಗೆ ಬರ್ತೀರಿ, ಓಟ್ ಹಾಕಂತೀರಿ, ಹೋಯ್ತೀರಿ.
ಹಾಂ, ಓಟಿಗೆ ಬರ್ತೀರಿ, ಓಟ್ ಹಾಕಂತೀರಿ. ಹ್ಞೂ ಆಗಲಿ, ಎಲ್ಲರಿಗೆ ಹಾಕರಿ, ಎಲ್ಲರಿಗೆ ಬೇಕಂದ್ ನಾವು ಹಾಕ್ತೇವೆ ಖರೆ. ನಮ್ಮ ಊರಿಗೆ ರೋಡ್ ಅಂಬದು ನೀವು ಇಲ್ಲೇ.
ಯಾವ ಊರಿಂದ ಯಾವ ರೋಡ್ ಬರ್ಬೇಕು ನಿಮ್ಗೆ?
ಬಸಂಪುರದಿಂದ ಚಿಲ್ಲರ್ಗಿ.
ಬಸನ್ಪುರ್ಲಿಂದ ಚಿಲ್ಲರ್ಗಿಗೆ ಬರಬೇಕು.
ಹಾಂ, ಎಷ್ಟು ವರ್ಷ ಆಯ್ತು ಹಿಂಗೆ ಉಳಿದೀಗ?
ಮೂರು ವರ್ಷ ಆಯ್ತು ಬಿಟ್ಟು.
ಈಗ ಮೂರು ವರ್ಷ ಆಯ್ತು ಹಿಂಗೆ ಕೆಸರಾಗಿಂದ ಹುದ್ದಲಾಗಿಂದ ಹೋಗೋದು ನಮ್ಗೆ ರಂಜ್ ರಂಜ್ ಬಂದದ ಇದು.
ಹೆಂಗೆ?
ಇದು ಗುತ್ತಿದ ಟೆಂಡರ್ ಮತ್ತೊಬ್ರಿಗೆ ಅದ. ಇವ್ರು ಅವ್ರ ಕೈ ಕೆಳಗಾರ. ಇವ್ರು ಏನನ್ನ ಅಂದ್ರೆ ಅವ್ರು ಅವರು ಇವರು ಕಾಲ್ತಿ ಮೂರು ವರ್ಷ ಐತಿ ಇದು ಕೆಲಸ ನಿಂದಿರ್ಸ್ಯಾರ.
ಹಾಂ,
ಹಾಂ,
ಏನಾದ್ರೆ ಮತ್ತೆ ಎಮ್ ಎಲ್ ಎ ಸಾಹೇಬ್ರು ಬಂದಾಗ ಹೇಳಿರಿ.
ಎಮ್ ಎಲ್ ಎ ಸಾಬರು ಇದು ರೋಡ್ ಬನಾಯ್ತು, ರೋಡ್ ದಾಲ್ತೆ ನೈತು ನೈ ದಾಲ್ತೆ ಅಂದ್ರೆ ಇದು ರೋಡ್ ಮಾ ಟೆಂಡರ್ ಬಿಟ್ಟಾರ ಅವರು.
ಅವ್ರು ಬಂದಾಗ ಕರ್ತೋಚಿ ಅಂತನ್ರಿ ಅವ. ಹಾಂ
ಹಾಂ, ಎಲೆಕ್ಷನ್ಕಿನ್ನ ಮೊದಲೇ ಆಗ್ಯದ ಇದು.
ಹಾಂ,
ಟೆಂಡರ್ ಚಾಲು ಆಗಿದ್ದ ಬಾದೇ ನಾವು ವೋಟಿಂಗ್ ಎಲೆಕ್ಷನ್ ಆಗ್ಯದ.
ಅಚ್ಚಾ,
ಹಾಂ, ಎಲೆಕ್ಷನ್ ಆಗ್ಯದ ಅಂದ್ರೆ ಏನ್ ಇಟ್ಟು ಮಣ್ಣು ಹಾಕ್ಯಾವ ಅಂದ್ರೆ ಅವ್ರ ಅತ್ತ ನಾವು ಇತ್ತ.
ಅಂದ್ರೆ ಎಮ್ ಎಲ್ ಎ ಅವ್ರು ಸುಳ್ಳು ಹೇಳ್ಯಾರಂತ್ರಿ.
ಈಗ ಎಮ್ ಎಲ್ ಎನ್ ಸುಳ್ಳದ, ಗುತ್ತೇದಾರನ್ ಸುಳ್ಳದ, ಯಾರ್ದದ ಈಗ ಅದು ಇನ್ಕ್ವೈರಿ ಮಾಡಬೇಕು.
ಹ್ಞೂ, ಈ ಸದ್ಯ ವರ್ಕ್ ಯಾರು ಮಾಡ್ತಾರಂತ್ರಿ?
ಹಾಂ,
ವರ್ಕ್ ಯಾವ ಊರ್ದವ್ರು ಮಾಡ್ತಾರೆ ಇಲ್ಲಿ?
ವರ್ಕ್ ಏನೇನ ಇಲ್ಲ ಈಗ ಆಯ್ತು.
ಇಲ್ಲಿ ಸದ್ಯ ಚಿಮ್ಕೋಡು ಮಾಡ್ಯಾರ ಹೋಗ್ಯಾರ.
ಏನ ಹೆಸರು?
ಅದು ಅವನ ಹೆಸರು ಏನು?
ಸೋಮನಾಥ್ ಕನ್ಗುಳೆ.
ಸೋಮನಾಥ್ ಕಂದ್ಗುಳೇನ?
ಹಾ, ಅನ್ನದೇನಪ್ಪ ಅವನ ಹೆಸರು?
ಹಾಂ, ಸೋಮನಾಥ್ ಕಂದ್ಗುಳೇನೆ.
ಇವ ಮತ್ತೆ ಯಾವನು ಬರ್ತಾನಲ್ಲ ಮಾನಂದ. ಅವ ಸೋಮ.
ಅವ ಅವ ಮಾನಂದ ಕೈ ಕೆಳಗ,
ಅವ ಅವನ ಕೈ ಕೆಳಗನೇನು. ಹ್ಞೂ,
ಮಾನಂದ ಕೈ ಕೆಳಗ ಅವ ಪಾಪ ಕೆಲಸ ಮಾಡ್ಸಾವ.
ಅವನ ಕೈ ಕೆಳಗ ಅವ. ಹಾ, ಹ್ಞೂ.
ನೀವು ಬಂದಿರೋ ನಾವು ಹೇಳಿದೆವು, ಮೂರು ವರ್ಷ ಆಯ್ತು ರೋಡ್ ಆಗಿಲ್ಲ ಸರ್, ಮಾಡ್ರಿ ಅಂತಂದ್ರೆ ಆಯ್ತು ಆಯ್ತು ಅಂತ ಹೇಳಿದ್ರು ಹೇಳಿದ್ರು. ಅವ್ರಿಗೆ ಹಚ್ಚಿದ್ರು ಫೋನು ಫೋನ್ ಹಚ್ಚಿದ್ರು ಆಗಿಂದಾಗ ಹಚ್ಚಿದ್ರು, ಆಯ್ತು ಮಾಡಿಸ್ತೇ ತಗೋರಿ ಅಂತ ಹೇಳಿದ್ರು, ಹೋದರು. ಇನ್ನ ತಕ ಏನಿಲ್ಲ.
ಎಷ್ಟು ವರ್ಷ ಆಯ್ತು ಸರ್?
ಮೂರು ವರ್ಷ ಆಯ್ತು ಸರ್.
ಹಾಂ,
ಹಾಂ, ಇನ್ನ ತಕ ಅದು ಏನೂ ಮಾಡಾಕೆ ತಯಾರಿಲ್ಲ, ನೋಡಾಕ ಬಿ ತಯಾರಿಲ್ಲ ಈಚ ಕಡೆ. ನಾವು ಹೊಲಕ್ಕೆ ಬರ್ಬೇಕಾದ್ರೆ ಭಾಳ ಎತ್ತರ ಅದ ರೀ. ನಾವು ಗಾಡಿ ಮೇಲೆ ಹತ್ತತ್ತು ಚೀಲ ಗೊಬ್ಬರ ತಂದ್ರೆ ಅಲ್ಲಿ ನಡ್ಕೋತಾ ಬರ್ಬೇಕು.
ಮತ್ತೆ ಹೊಲ ರೋಡ್ ಎಲ್ಲೆಲ್ಲಿಗದ ಇದು ಖರ್ಚು ಯಾಕೆ ಬರ್ತದ?
ಇವು ಇವು ಗಾಡಿ ಟೂ ವೀಲರ್ ಬರಲು, ಟೂ ವೀಲರ್ ಭೀ ಬರಲು ಇಲ್ಲಿ.
ಹಾ,
ಹಾಂ, ನಾವು ಹೊಲಕ್ಕೆ ಹೋಗ್ಬೇಕಾದ್ರೆ ಹೆಂಗೆ ಹೋಗ್ಬೇಕು ಹೇಳ್ರಿ?
ಹೊಲಕ್ಕೆಲ್ಲ ನಾವು ಗೌರ್ಮೆಂಟ್ ಹಾಸ್ಪಿಟಲ್ ನಮ್ಮ ಚಿಲ್ಲರ್ಗಿಗೆ ಅದ.
ಇಲ್ಲಿ ಚಿಲ್ಲರ್ಗಿನೇ ಅದ, ನಮ್ಗೆ ಏನು ಭೀ ಸವಲತ್ತು ಅದ, ಚಿಲ್ಲರ್ಗಿ ಅದ.
ಹಾಸ್ಪಿಟಲ್ಗೆ ರಾತ್ರಿ ಒಯ್ಬೇಕಾದ್ರೆ ಹೆಂಗೆ ಒಯ್ಬೇಕು?
ಹಾಂ, ನಮ್ಮ ಪಂಚಾಯತ್ ಭೀ ಚಿಲ್ಲರ್ಗಿನೇ ಅದ, ಪಂಚಾಯತ್ ಭೀ ಚಿಲ್ಲರ್ಗಿನೇ ಅದ ನೋಡ್ರಿ.
ಅದು ನಮ್ಗೆ ಅನುಕೂಲ ಇಲ್ಲ. ಇದು ಚಿಲ್ಲರ್ಗಿಗೆ ಅದ, ದವಾಖಾನಿ ದವಾಖಾನಿ ಅದ, ಪಂಚಾಯತ್ ಅದ,
ನಾವು ಹೋಗೋದು ಬರೋದು ರೂಟ್ ಇದೆ ಅದ. ಕಡಿ ಅದು ಏನು ಇದನ್ನೇ ಇಲ್ಲ. ಹಾಂ,
ಯೂನಿಯನ್ ಬ್ಯಾಂಕ್ ಅದ, ಎಲ್ಲ ಮತ್ತಿಲ್ಲದ ಅಲ್ಲಿ. ಒಟ್ಟು ಈ ರೋಡ್ ನಮಗೆ ಒಟ್ಟು ಸವಲತ್ತು ಅದ.
ಡಿ ಸಿ ಸಿ ಬ್ಯಾಂಕ್ ಅದ.
ಇದು ರೋಡ್ ಮಾಡಕ್ಕೆ ಇರಲಿಲ್ಲ ಅವರು.
ಕೇಳಿದ್ರೆ ಅವ್ರು ಆಯ್ತು ರೀ ಆಯ್ತು ಅಂತಾರ, ಅಟ್ಟೆ ಹೋಗ್ತಾರ. ನಾವು ಇದು ಹಾಕ್ಲತ್ರಿ ಬ್ಯಾಡ ಹಾಕ್ಬೇಡ್ರಿ, ನಮಗೆ ಹೋಗ್ಲಾಕ ಬರೋದು ಬರ್ಲಾಕ ಬರೋದು ಅಂದ್ರೆ ಆಯ್ತಾಯ್ತು ನಾವು ಮಾಡದೇವ್ರಿ, ಎರಡು ದಿನದ ನಾವು ಮುಗಿಸ್ಕೊಡ್ತೇವೆ ಅಂತಾರ. ಏನು ಮಾಡೋದಿಲ್ಲ ಬೇಡ, ಆಯ್ತು ಹಾಕಿದ್ರು ಹೋದ್ರತ್ತೆ.
ಗಾಡಿ ಮೊಬೈಲ್ ಗಾಡಿ ನೀವು ಚಾಲು ಮಾಡ್ರಿ.
ಹಾಂ, ಎಮ್ ಎಮ್ ಎಲ್ ಎ ಸಾವ್ರೇ, ನಿಮ್ಗೆ ಪಂದ್ರ ದಿವಸ ಆಯ್ತು, ಇದು ಒಂದು ತಿಂಗಳಾಯ್ತು ಹೇಳತ್ತಿದ್ದೆವು, ನೀವು ಮಾಡಿಲ್ಲ ರೋಡು. ಪಂದ್ರ ದಿನದಾಗೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ರಿ, ನಮ್ಮ ಏನೂ ಮಾಡಿಲ್ಲ. ಅದಕ್ಕೆ ನಾವು ಊರಿಗೆ ಊರು ಬಂದು ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ಹೇಳತ್ತಿದ್ದೆವು ಸರ್. ಇದಕ್ಕೆ ರೋಡ್ ಜಲ್ದಿ ಆದಷ್ಟು ಜಲ್ದಿ ಮಾಡ್ಕೊಡ್ಬೇಕಂತ ಹೇಳತ್ತಿದ್ದೆವು.
ಬರೋದ್ರ ಪಂದ್ರ ದಿನದಾಗ ಡಿ ಸಿ ಆಫೀಸ್ ಬರ್ತೇವೆ ಅಂತ ಹೇಳ್ರಿ.
ಹ್ಞೂ, ಬರ್ಲೋದ್ರ ಪಂದ್ರ ದಿನದಾಗ ಡಿ ಸಿ ಆಫೀಸ್ ಮುಂದೆ ನಾವು ಧರಣಿ ಕೊಡ್ತೇವೆ ನೋಡ್ರಿ.
ಸರ್, ಇದು ರೋಡ್ ಭಾಳ ದಿವಸ ಆಯ್ತು ಹಾಳಾಗಿದೆ ರೀ. ಬೆಂಕಿ ಹೋಗ್ಬೇಕು ನಾವು, ಬೆಂಕಿ ತುಂಬ ಕಷ್ಟ ಅದ. ಒಂದು ಗಾಡಿ ನಡೆಯಲು ಏನು ಮಾಡಲು, ಹಾಸ್ಪಿಟಲ್ ಅವ, ಹೋಯ್ತಾ ಬರ್ತಾ ಇರ್ಬೇಕಾಗ್ತದ.
ಹಾಸ್ಪಿಟಲ್ ಅದ, ಬಟ್ ಹೋಗ್ಲಾಕ್ ಬರ್ಲಾಕ್ ಕಷ್ಟ. ಈಗ ನಮಗೂ ಬಸಂಪುರದವ್ರು ಇದ್ದೇವ್, ಗ್ರಾಮ ಪಂಚಾಯತ್ಗೆ ಹೋಗ್ಬೇಕು ಚಿಲ್ಲರ್ಗಿ, ಮತ್ತ್ ಹಾಸ್ಪಿಟಲ್ಗೆ ಹೋಗ್ಬೇಕು ಗೌರ್ಮೆಂಟ್, ಮತ್ತೇನಂದ್ರ ಬ್ಯಾಂಕಿಗೆ ಬಿ ಹೋಗ್ಬೇಕು. ಆದ್ರೂ ಹಾದಿ ಸರಿ ಇಲ್ಲ. ಈಗ ಎಷ್ಟು ಐದಾರು ವರ್ಷ ಆಯ್ತು ಹಿಂಗೆ ಅದ. ಈಗ ರೋಡ್ ಮಾಡ್ತಿ ಅಂತ ಹೇಳಿ ಒಂದ್ ಸರ್ತಿ ಮಣ್ಣು ತರ್ಸ್ಯಾರ, ಹಾಕ್ಯಾರ, ಹೋಗ್ಯಾರ, ಮತ್ ಬಿ ಹಿಂಗೆ ಉಳ್ದತ್. ಒಂದ್ ಥೋಡೆ ಮಂದಿ ತರೋದು, ಥೋಡೆ ತಲ್ ಮಾಡ್ಸಿದಂಗ ಮಾಡ್ಸೋದು, ಮತ್ತೆ ಹೋಗೋದು. ಅಲ್ಲಿ ಕಂಕರ್ ಹಾಕ್ಯಾರ ನೋಡು ಹಾದ್ಯಾಗ, ಅದು ಹಂಗೆ ಅದ. ಅಲ್ಲಿ ಏನು ಕೆಲ್ಸನೇ ಆಗ್ಲತ್ತಿಲ್ಲ ನೋಡ್ರಿ ಇದ್ರದ್ದು.
ಈಗ ಹೇಳಿರಿ, ಯಾರಿಗೆ ಹೇಳಿರಿ ಮತ್ತೆ ಹೇಳಿರಿ?
ಇದು ಏನ್ರಿ ಹಿಂಗೆ ಪಂಚಾಯತ್ಲಿಂದ ಬರ್ತಾರ ಹೋಯ್ತಾರ. ಬಂದಿರ್ ನೋಡ್ರಿ, ಆವಾಗ ಅವ್ರಿಗೆ ಹೇಳಿದೇವ್ ನೋಡ್ರಿ.
ಏನಂತ ಹೇಳಿರ ಕೂಡ?
ಏನಿದು ರೋಡ್ ಚಂದ ಮಾಡ್ಸ್ರಂದ್ರ ಹ್ಞೂ ಮಾಡ್ತೇವ ಅಂತ ಹೇಳ್ಯಾರ್ರಿ.
ಹೇಳ್ಯಾರಿ ಯಾರಂತ ಯಾರು ನಿಮ್ಮ ಚಿಮ್ಕೂಡ ಅಂತ ಚಿರಿದವರು ಇದಾಗ ಅಂತ.
ಹಾ, ಚಿಮ್ಕೊಡ್ದವ್ರಿಗೆ ಚಿಲ್ಲರ್ದಿಗೆ ಗೊತ್ತ ಗೊತ್ತಿಲ್ಲ ಕೊಟ್ರ, ಆದ್ರ ಅವ್ರ ಬಿ ಬರತ್ತಿಲ್ಲ, ನೋಡತ್ತಿಲ್ಲ, ಏನಿಲ್ಲ. ಇದು ಪೂರಾ ಹಾಳಾಗ್ ಹೋಗ್ಯದ ರೋಡ್. ಈ ರಹೀಮ್ ಖಾನ್ ಸರ್, ಇದೊಂದ್ ದಯವಿಟ್ಟು ಇದೊಂದ್ ರೋಡ್ ಮಾಡ್ಕೊಡ್ರಿ ನಮ್ಗೆ. ಏನಂದ್ರ ಹಾಸ್ಪಿಟಲ್ ಯಾವಾಗಂದ್ರ ಅವಾಗ ಹೋಗ್ಬೇಕಾಗ್ಲತ್ತದ, ಮಾಡಿ ಜರ ಇದು ಮಾಡ್ರಿ. ಗರೀಬ್ ಮಂದಿಗೆ ಜರ ನೋಡ್ರಿ ಈ ಕಡೆ ನಮ್ ಕಡೆ.
ಯಾವ ರೀ
ಬಸಂಪುರ್ ರೀ ನಮ್.
ರೋಡ್ ಆಗಿದೆ ನಿಮ್ಗೆ?
ರೋಡ್ ಮೂರ್ ಮೂರು ವರ್ಷ ಐತಿ ರೋಡ ಮಾಡ್ತೇವೆ ಅಂತ ಹೇಳಿ.
ಹಾಂ, ಯಾರಿಗೆ ಬಿಟ್ಟದಂತ್ರಿ ಅದು? ಯಾವ್ದವ್ರಿಗೆ?
ಯಾವ ಊರ್ದ್ರ ಬಿಟ್ಟ ನಮಗೆ ಕೊನೆಲ್ಲ ಅದು ಅದು ಸುಮ್ಮನೆ ಕೇಳ್ರಿ.
ಹಾಂ, ಮ ಮಳೆಗಾಲದಾಗ ಹೆಂಗೆ ನಡೀತ್ರಿ ರೋಡ್?
ಹಂಗೆ ನಡೀತು ನೋಡ್ರಿ ರೋಡ್ ಇದ್ರ ಮೇಲಿಂದ.
ಹಾಂ, ಇದಕ್ಕೆ ಹೆಂಗೆ ಮಾಡ್ಬೇಕು ಈಗ? ರೋಡ್ ಆಗ್ಬೇಕಾ?
ಏನ್ ಪರ್ಯಾಯ ಮಾಡ್ಕೊಡ್ರಿ ಮಾಡ್ಕೊಡ್ರಿ, ಇದ್ರ ಬಿಟ್ಕೊಡ್ರಿ. ಹಿಂದೆ ಸರಿ ಹೋಗ್ತೇವೆ ನಾವು ಮ್ಯಾಲ, ನಮಗೇನು ಮಾಡೋದು?
ಹಾಂ, ಅಷ್ಟೆ.
ಹ್ಞೂ.
ಯಾರು ರವಿ ಸಾಬ್ ಸಾಬ್ರೆ, ಈ ನಮ್ಮ ಬಸಂತಪುರ ಗ್ರಾಮ ಗ್ರಾಮದಲ್ಲಿ ರೋಡೇ ಆಗಿಲ್ಲ. ರೋಡ್ ಮಾಡ್ತೇನ್ರಿ, ಮಾಡಿಲ್ಲ ಅವರು. ಅದು ಏನು ಸಮಸ್ಯೆ ಅದ ಹೇಳ್ರಿ ನೀವು ಜರ ಹೇಳಿ ತಗೋರಿ.
ಎಲ್ಲ ಬರ್ತ ನಮ್ದು.
ರೋಡ್ ಬಿಟ್ರಿ ಒಟ್ಟು ಯಾರು ಮಾಡ್ಲ ತಯಾರು ಬೇಡ, ಕಚ್ಚಾ ರೋಡು. ರವಿ ಸಾಬ್ರೆ, ನಿಮ್ಮ ಕೈ ಜೋಡಿಸ್ತೇವೆ ನಾವು. ಬಸಂಪುರ ಗ್ರಾಮದಾಗ ರೋಡೇ ಆಗಿಲ್ಲ. ಎಲ್ಲ ಹಳ್ಳಿ ಊರು ಕಡೆ ಎಲ್ಲ ಓಡಾಕ್ ಹಿಡಿದ್ರಿ ಕರೆ, ನಾವು ಬಸಂಪುರಕ್ಕೆ ಬಂದು ರೋಡ್ ನೋಡ್ರಿ, ಚ- ಬಸಂಪುರ ಚಿಲ್ಲರಿ ತಾನು ರೋಡ್ ನೋಡಿದ್ರೆ ಅದು ನಿಮ್ಗೆ ಅನುಭವ ಆಯ್ತು. ಯಾರಿಗೆ ಗೊತ್ತಾರು ಕೊಟ್ರಿ, ಯಾರಿಗಿಲ್ಲ, ಅದೇನಿಲ್ಲ, ನೋಡೋದಿಲ್ಲ ಮಾಡೋದಿಲ್ಲ ಅಂತ ನೋಡ್ಕೊರಿ ಅಂತ ಬೇಡ್ಕೊಳ್ಳೋದು ನಿಮಗೆ. ನಮಸ್ಕಾರ ಸಾಬ್ರೆ ನಿಮಗೆ.